ಹಾಯ್, ನಮಸ್ತೆ. ಪಬ್ಲಿಕ್ ಮಿರರ್ಗೆ ಸ್ವಾಗತ. ಇವತ್ತು ನಮ್ಮ ಜೊತೆಗೆ ಒಬ್ಬ ವಿಶೇಷವಾದಂಥ ಅತಿಥಿಗಳಿದ್ದಾರೆ. ನಮ್ಮವರೇ ಎಂ ಬಿ ಉಮೇಶ್ ಶೆಟ್ಟಿ. ರಾಜಾಜಿನಗರದಲ್ಲಿ ಬಹಳ ದೊಡ್ಡ ಹೆಸರು, ಚಿರಪರಿಚಿತವಾದಂಥ ಹೆಸರು. ಕರಾವಳಿ ಕರ್ನಾಟಕದಿಂದ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಬೆಂಗಳೂರಿಗೆ ಹೊರಟಂಥ ಉಮೇಶ್ ಶೆಟ್ಟರು ಅಲ್ಲಿ ಉದ್ಯಮಿಯಾಗಿ ಇವತ್ತು ಆ, ಸಮಾಜ ಸೇವಕನಾಗಿ ತನ್ನ ಅಭಯ್ ಫೌಂಡೇಶನ್ ಮೂಲಕ ಬಹಳ ದೊಡ್ಡ ಮಟ್ಟದಲ್ಲಿ ಸಮಾಜ ಸೇವಾ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಉಮೇಶ್ ಶೆಟ್ಟರ್ ಇದ್ದಾರೆ. ಅವರನ್ನ ಆ, ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ಕೊಳ್ತಾ ಇದ್ದೇವೆ. ಉಮೇಶ್ ಶೆಟ್ರೆ, ನಮಸ್ತೆ.
ನಮಸ್ತೆ.
ಏನು ಸರ್, ನಾಡಿದ್ದು ಬಹಳ ದೊಡ್ಡ ಸೇವಾ ಸಂಕಲ್ಪ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಇದರ ಹಿನ್ನೆಲೆ ಏನು? ಆ, ಯಾಕೆ ಇದು ಹುಟ್ಕೊಳ್ತು? ಯಾಕೆ ಸೇವಾ ಸಂಕಲ್ಪದ ಆ, ಮೂಲ ಕಾರಣ ಏನು? ಆ, ಅದರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್.
ನಮಸ್ತೆ.
ಓಕೆ.
ಆ, ಅಭಯ ಸೇವಾ ಫೌಂಡೇಶನ್, ನಮ್ಮ ಈ ಫೌಂಡೇಶನ್ ಒಂದು ಇಪ್ಪತ್ತೈದಕ್ಕೂ ವರ್ಷ ಮೇಲ್ಪಟ್ಟು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದೆ. ಒಂದಿಷ್ಟು ನಾವು ಫೌಂಡೇಶನ್ ಹೆಸರಿಟ್ಟಿದ್ದು ಬಿಟ್ಟರೆ ರಿಜಿಸ್ಟ್ರು ಅಥವಾ ಒಂದು ಸಿಸ್ಟು ಅದು ಒಂದು ರಿಜಿಸ್ಟ್ರೇಷನ್ ಆಗಲಿ ಒಂದು ವ್ಯವಸ್ಥಾಪೂರ್ವಕವಾಗಿ ಇರಲಿಲ್ಲ.
ಓಕೆ.
ಆವಾಗಲೂ ನಾವು ಫೌಂಡೇಶನಲ್ಲಿ ಅನೇಕ ಒಂದು ಸಾವಿರಾರು ಯುವಕರು ನಮ್ಮ ಫೌಂಡೇಶನ್ ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ
ಕ್ರೀಡೆಗೆ ಇರ್ಬೋದು ಅಥವಾ ಸಾಂಸ್ಕೃತಿಕವಾಗಿರ್ಬೋದು, ಮು- ಹೆಚ್ಚಿಗೆ ಸಮಾಜ ಸೇವೆಗೆ ಒತ್ತು ಕೊಟ್ಟು ನಾವು ಕೆಲಸ ಮಾಡಿದ್ದೀವಿ.
ಓಕೆ.
ಈ ಕೋವಿಡ್ ಸಂದರ್ಭದಲ್ಲೂ ನಮ್ಮ ಫೌಂಡೇಶನ್ನ ಯುವಕರು ಅವರ ಪ್ರಾಣದ ಹಂಗನ್ನು ತೊರೆದು ಎಲ್ಲರೂ ನಮ್ಮ ಜೊತೆಲಿ ಕೈ ಜೋಡಿಸಿ ಆಯಾಯ ಭಾಗದಲ್ಲಿ.
ಹ್ಞೂ ಹ್ಞೂ ಓಕೆ. ಓಕೆ, ಯಾವ ಭಾಗದಲ್ಲಿ?
ಸೊ ಬೆಂಗಳೂರಲ್ಲಿ ಹೆಚ್ಚು ನಾವು ಆ, ನಾವು ಊರಿಗೆ ಹೋಗ್ದೇನೆ ನಮ್ಮ ಯುವಕರು ಬೆಂಗಳೂರಲ್ಲಿ ಇದ್ದು, ಆ ಟೈಮಲ್ಲಿ ಬೆಂಗಳೂರು ಖಾಲಿ ಬಿಕೋ.
ಓಕೆ. ಎಲ್ಲ ಊರು ಬೆಂಗಳೂರು ಬಿಟ್ಟು ಊರಿಗೆ ಹೋಗಿ
ಎಲ್ಲ ಊರುಗಳಿಗೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಕೆಲವರು ಹೋದ್ರು, ಕೆಲವು ಮಧ್ಯದಲ್ಲಿ ಸಿಕ್ಕಾಕೊಂಡಿದ್ರು.
ಹ್ಞೂ ಹ್ಞೂ
ಒಂದಿಷ್ಟು ಜನ ಹೋಗ್ಲಿಕ್ಕೆ ಅವಕಾಶ ಇರಲಿಲ್ಲ.
ಓಕೆ.
ಇನ್ನೊಂದಿಷ್ಟು ಜನ ಕೋವಿಡ್ ಭಯ ಮತ್ತು ಕೆಲವರಿಗೆ ಕೋವಿಡ್ಗಳು ಅವಾಗಲೇ ಸಾಂಕ್ರಾಮಿಕ ರೋಗ ಅ, ಅಂಟ್ಕೊಂಡಿತ್ತು.
ಓಕೆ ಓಕೆ
ಅಂಥ ಸಂದರ್ಭದಲ್ಲಿ ನಮ್ಮ ಫೌಂಡೇಶನ್ ಅವರು ಎಲ್ಲ ಒಟ್ಟಿಗೆ ಸೇರಿ ಒಂದಿಷ್ಟು ಅವರವರ ಊರುಗಳಿಗೆ ಹೋಗುವಂಥ ವ್ಯವಸ್ಥೆ ಮಾಡುವಂಥದ್ದು ಹಾಗೂ ಗರ್ಭಿಣಿಯರಿಗೆ ಮುಖ್ಯವಾಗಿ ಊರಿಗೆ ಕಳಿಸುವಂಥದ್ದು, ಇಲ್ಲಾಂದರೆ ಅವ್ರಿಗೆ ಆಸ್ಪತ್ರೆ ವ್ಯವಸ್ಥೆ ಮಾಡುವಂಥದ್ದು, ಹಾಗೂ ನಾವು ಅಲ್ಲೇ ನಿಂತು ನಮ್ಮ ಫೌಂಡೇಶನ್ ಅವರು ಕೋವಿಡ್ ವ್ಯಾಕ್ಸಿನೇಷನ್ ಇರ್ಬೋದು, ಕಿಟ್ಗಳನ್ನು ಕೊಡುವಂಥದ್ದು ಇರ್ಬೋದು, ಕಾನ್ಸಂಟ್ರೇಟ್ ಅಂತ ಕೊಡುವಂಥದ್ದು ಇರ್ಬೋದು, ಹಾಗೂ ಅವರ ಆ, ವಿಶ್ವಾಸನ ತುಂಬಿ, ನಂಬಿಕೆಯನ್ನು ತುಂಬಿ, ನಿಮ್ಗೇನಾಗೋದಿಲ್ಲ, ಧೈರ್ಯ ತಗೊಳ್ಳಿ, ಈ ತಂಡದವರು ಮಾಡಿದ್ವಿ ನಾವು.
ಹ್ಞೂ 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 ಹ್ಮ್. ನಿಮ್ಮ ತಂಡದವರು ಮಾಡಿದ್ದಾರೆ.
ಸೊ ಅದೇ ಅದಾದ್ಮೇಲೆ ನಾವು ಹೆಚ್ಚು ಕಮ್ಮಿ ಎರಡು ಸಾವಿರದ ಇಪ್ಪತ್ತಾದ್ಮೇಲೆ ನಾವು ಒಂದು ದೊಡ್ಡ ಮಟ್ಟಕ್ಕೆ ಇದನ್ನ ಫೌಂಡೇಶನ್ ಮಾರ್ಗದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ಮಟ್ಟಕ್ಕೆ ಯುವಕರು ಇರುವಾಗ ಯಾಕೆ ಇದನ್ನ ಎಲ್ಲ ರಾ- ಜಿಲ್ಲೆಗಳ ಮಟ್ಟಕ್ಕೆ ಎಲ್ಲ ರಾಜ್ಯದಲ್ಲಿ ವಿಸ್ತರಿಸಬಾರ್ದು ಅನ್ನೋ ಒಂದು ಎಲ್ಲರ ಒಂದು ಹಿರಿಯರ ಒಂದು ಕೋರಿಕೆಯ ಮೇರೆಗೆ ಆ, ನಾವು ಇವತ್ತು ಫೌಂಡೇಶನ್ ಒಂದು ದೊಡ್ಡ ಮಟ್ಟಕ್ಕೆ ಯುವಕರ ಯುವಕರ ತಂಡದ ಜೊತೆಯಲ್ಲಿ ಶುರು ಮಾಡಿದ್ದೀವಿ.
ಒಂದು ಫೌಂಡೇಶನ್ ಓಕೆ ಹ್ಞೂ ಓಕೆ. ಶುರು ಓಕೆ.
ಹೋದ ವರ್ಷನೂ ಅಷ್ಟೇ, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾವು ಸೇವಾ ಸಂಕಲ್ಪ ಎನ್ನುವ ಕಾರ್ಯಕ್ರಮ ಮುಖಾಂತರ ಈ ರಾಜ್ಯದ ಕೆಲವೊಂದು ವಿಚಾರಗಳನ್ನು ತಗೊಂಡು ಹಾಗೂ ಸೇವೆ ಯಾವುದು ಪ್ರಾಮುಖ್ಯತೆ ಕೊಡಬೇಕು, ಜನರಿಗೆ ಮುಖ್ಯವಾಗಿ ಏನು ಬೇಕು ಇವತ್ತು, ಹಾಗೂ ಇವತ್ತಿನ ಭಾರತ ಯುವ ಪೀಳಿಗೆಗೆ ಮುಖ್ಯವಾಗಿ ವಿದ್ಯಾಭ್ಯಾಸ.
ಹ್ಞೂ ಕರೆಕ್ಟ್.
ಇವತ್ತು ವಿದ್ಯೆ ಒಂದಿದ್ರೆ ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ಬದುಕಬಹುದು.
Correct correct.
ಆ ವಿಚಾರ ತಗೊಂಡು ಇವತ್ತು ಮುಖ್ಯವಾಗಿ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ಕೊಟ್ಟು ಹಾಗೂ ಅವರು ಜೀವನ ಮಾಡಲಿಕ್ಕೆ, ಬದುಕಲಿಕ್ಕೆ ಅವಶ್ಯ ಇರುವಂಥದ್ದು ಉದ್ಯೋಗವನ್ನು ಸೃಷ್ಟಿ ಮಾಡುವಂಥದ್ದು ಇರ್ಬೋದು, ಅಥವಾ ಉದ್ಯೋಗ ಮಾಡಿದವರಿಗೆ ಅವರಿಗೆ ರಕ್ಷಣೆ ಕೊಡುವಂಥದ್ದು ಇರ್ಬೋದು, ಬದುಕಲಿಕ್ಕೆ ಆರ್ಥಿಕ ವ್ಯವಸ್ಥೆ ಮಾಡಿಕೊಡುವಂಥದ್ದು ಇರ್ಬೋದು, ಅಧಿಕಾರಿಗಳ ಅಥವಾ ಬೇರೆ ಬೇರೆ ಕಿರುಕುಳಿದ್ದ ಮಟ್ಟದಲ್ಲಿ ಅವರಿಗೆ ಧೈರ್ಯವನ್ನು ತುಂಬಿ ಅವರಿಗೆ ಕಾನೂನಿನ ನೆರವನ್ನು ಕೊಡುವಂಥದ್ದು ಇರ್ಬೋದು.
ಕರೆಕ್ಟ್. ಕರೆಕ್ಟ್.
ಅನೇಕ ಕೆಲಸಗಳನ್ನು ನಾವು ಮಾಡ್ಕೊಂಡು ಬಂದಿದ್ವಿ. ಸರ್ಕಾರಿ ಏನು ಸ್ಕೀಮ್ಗಳಿರ್ತದೆ, ಸೌಲಭ್ಯಗಳು, ಅದನ್ನು ಅವರಿಗೆ ತಲುಪಿಸುವಂಥ ಕೆಲಸ ನಮ್ಮ ಫೌಂಡೇಶನ್ ಮುಖಾಂತರ ನೀವು ಯುವಕರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದು ಸತಿ ಸೇವಾ ಸಂಕಲ್ಪ ಮೊದಲನೇ ವರ್ಷ ವಾರ್ಷಿಕೋತ್ಸವ ಆಯಿತು, ಬಹಳ ಯಶಸ್ವಿಯಾಗಿ ಆಯಿತು. ಒಂದಿಷ್ಟು ಕಾರ್ಯಕ್ರಮ ಕೊಡೋ ಮುಖಾಂತರ ನಮ್ಮೆಲ್ಲರಿಗೂ ಒಂದಿಷ್ಟು ತೃಪ್ತಿ ಅಂತ ಅಂದ್ಕೊಡ್ತು.
ಓಕೆ.
ಜನರ ಒಂದು ಆಶೀರ್ವಾದ ಮತ್ತು ಹಾರೈಕೆಯನ್ನು ನಮ್ಗೆ ಸಿಕ್ತು.
ಕಳೆದ ಸಾರಿ ಯಾವ ಯಾವ ಮಾದರಿಯಲ್ಲಿ ಕಾರ್ಯಕ್ರಮ ಮಾಡಿದ್ರಿ, ಯಾರು ಬಂದಿದ್ರು, ಏನು ವಿಶೇಷತೆ?
ನಾವು ನಾವು ಆ ಟೈಮಲ್ಲಿ ಹೆಚ್ಚು ಸೇವೆಗೆ ಒತ್ತು ಕೊಡುವಂಥ ಕೆಲಸ, ಅದ್ರ ಜೊತೆಲಿ ಧಾರ್ಮಿಕ ಮತ್ತು ಸಾಂಸ್ಕೃತಿಕ.
ಹ್ಮ್ ಹ್ಮ್ ಸೇವೆಗೆ ಅಂತ ಹೇಳಿದ್ರೆ ಏನು ಸರ್, ಏನು ಮಾಡಿದ್ರಿ ಅಂತ?
ಈಗ ನಿಮಗೆ ನಾನು ಹೇಳಿದ್ನಲ್ಲ ಅವಾಗಲೇ, ಸರ್ಕಾರಿ ಸೌಲಭ್ಯಗಳು ಅನೇಕ ಸ್ಕೀಮ್ಗಳಿರ್ತದೆ.
ಹ್ಮ್ ಹ್ಮ್ Correct correct
ಇದು ಇವತ್ತು ಊರು ಬಿಟ್ಟು ಬಂದು ಬೆಂಗಳೂರಲ್ಲಿ ಬರ್ತಾರೆ ಅಂಥವರಿಗೆ ರೇಷನ್ ಕಾರ್ಡ್ಗಳು ಎಲ್ಲಿ ಮಾಡೋದು ಗೊತ್ತಿಲ್ಲ.
correct correct
ಈ ರೇಷನ್ ಕಾರ್ಡ್ ಇಲ್ಲ ಅಂದರೆ ನಿಮಗೆ ಆಯುಷ್ಮಾನ್ ಕಾರ್ಡ್ ಸಿಗೋದಿಲ್ಲ.
ಕರೆಕ್ಟ್
ಆ ರೇಷನ್ ಕಾರ್ಡ್ ಇದ್ದಾಗ ಆಯುಷ್ಮಾನ್ ಕಾರ್ಡ್ ಹೇಗೆ ಮಾಡೋದು, ಅಥವಾ ಇವತ್ತು ಹೆಲ್ತ್ ಕಾರ್ಡ್ ಎಲ್ಲಿ ಮಾಡಬೇಕು, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಸೀನಿಯರ್ ಸಿಟಿಸನ್ ಕಾರ್ಡ್ಗಳು ಹೇಗೆ ಕೊಡೋದು, ಅವರಿಗೆ ಇನ್ಕಮ್ ಸರ್ಟಿಫಿಕೇಟ್ ಹೇಗೆ, ಜಾತಿ ಸರ್ಟಿಫಿಕೇಟ್ ಹೇಗೆ, ಅಥವಾ ವಿಡೋ ಕಾರ್ಡ್ ಕೊಡುವಂಥದ್ದು ಹೇಗೆ, ಇದ್ರ ಬಗ್ಗೆ ತುಂಬ ಅನಾನುಕೂಲ ಅಂಥದ್ದು ಅನೇಕ ಕೌಂಟ್ಗಳನ್ನು ಹಾಕಿ ನಾವು ಅವರಿಗೆ ಕಾರ್ಡ್ಗಳನ್ನು ಕೊಡುವಂಥ ಕೆಲಸ ಮಾಡ್ತಾ ಇರ್ತೀವಿ.
correct correct. ಹ್ಮ್ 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 ಓಕೆ ಓಕೆ. ಅದೆಲ್ಲ ಮಾಡಿದ್ರಿ. ಹ್ಮ್ ಕೌಂಟರ್ಗಳನ್ನು ಮಾಡಿ ಮಾಡಿದ್ರಿ. ಓಕೆ
ಮುಖ್ಯವಾಗಿ ಆರೋಗ್ಯಕ್ಕೆ ಜಾಸ್ತಿ ಒತ್ತು ಕೊಟ್ಟಿದ್ದೀವಿ ನಾವು.
ಓಕೆ ಓಕೆ
ನಾವು ಹಿಂದಿನ ಒಂದು ಬೇರೆ ಬೇರೆ ಸಮಿತಿಯಲ್ಲಿ ಕೆಲಸ ಮಾಡಿದಾಗ, ಬೇರೆ ಬೇರೆ ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡಿದಾಗ ನಾವು ಹೆಚ್ಚು ಈ ಬೆಂಗಳೂರಲ್ಲಿ ಇರುವಂಥ ಪ್ರತಿಷ್ಠಿತ ಆಸ್ಪತ್ರೆಗಳ ಜೊತೆಯಲ್ಲಿ ಒಪ್ಪಂದ ಮಾಡಿಕೊಂಡು, ಕೋವಿಡ್ ಸಂದರ್ಭದಲ್ಲೂ ಅಷ್ಟೇ ನಮಗೆ ಭಾಳ ಅನುಕೂಲ ಆಯಿತು.
ಹ್ಮ್ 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 ಹ್ಮ್
ಆ ಒಪ್ಪಂದದಿಂದ ನಮಗೆ ನೇರ ನೇರ ಸಂಪರ್ಕ ಸಿಕ್ತು.
ಓಕೆ.
ಯಾರಿಗೇ ಸಮಸ್ಯೆ ಆದ ಮಟ್ಟದಲ್ಲಿ ನಾವು ಕೂಡಲೇ ತುರ್ತಾಗಿ ಕಾಂಟ್ಯಾಕ್ಟ್ ಮಾಡಿ ವ್ಯವಸ್ಥೆ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಅದನ್ನೇ ನಾವು ಕಂಟಿನ್ಯೂ ಮಾಡಿ ಇವತ್ತು ಮಣಿಪಾಲ ಆಸ್ಪತ್ರೆ, ಕಿದ್ವಾಯಿ ಆಸ್ಪತ್ರೆ ಇರ್ಬೋದು, ನಾರಾಯಣರದಲ್ಲೇ ಇರ್ಬೋದು, ನಾರಾಯಣ ನೇತ್ರಾಲಯ ಇರ್ಬೋದು, ಹಾಗೆ ಫೋರ್ಟಿಸು, ಅನೇಕ ಪ್ರೈವೇಟ್ ಹಾಗೂ ಸರ್ಕಾರಿ ಆಸ್ಪತ್ರೆಗಳು ಸಹಯೋಗದೊಂದಿಗೆ ಜನರಿಗೆ ಏನು ಸೌಲಭ್ಯ ತಲುಪಿಸ್ಬೋದು ಮತ್ತು ಒಪ್ಪಂದದ ಮುಖಾಂತರ ಅವರಿಗೆ ಹೆಚ್ಚಿನ ಚಿಕಿತ್ಸೆಯನ್ನು ಸರ್ಕಾರಿ ಸ್ಕೀಮಲ್ಲಿ ಹೇಗೆ ಕೊಡ್ಬೋದು, ದಾನಿಗಳಿಂದ ಯಾವ ಥರ ಕೊಡಿಸ್ಬೋದು ಅನ್ನೋ ರೀತಿಯಲ್ಲಿ ಮಾಡಿದ್ವಿ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ. ಆಸ್ಪತ್ರೆಗಳು ಸಹಯೋಗವನ್ನು ತಗೊಂಡು. ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಹಾಗೆ ಬೇರೆ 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 ಅನೇಕ ನಾವು ಒಂದೂವರೆ ಸಾವಿರ ಎರಡು ಸಾವಿರಕ್ಕೂ ಮೇಲ್ಪಟ್ಟು ಕನ್ನಡಕಗಳನ್ನು ಕೊಟ್ವಿ, ಕನ್ನಡಕಗಳನ್ನು ಫ್ರೀಯಾಗಿ ಕೊಟ್ವಿ ಆರ್ಥಿಕವಾಗಿ.
ಕನ್ನಡಕಗಳ ವಿತರಣೆ. ಓಕೆ, ಆರ್ಥಿಕ ಶಕ್ತರಿಗೆ ರಕ್ತದಾನಗಳನ್ನು ಮಾಡಿದ್ರಿ.
ಈ ಅತಿ ಬಡವರಿಗೆ ಹೊದಿಕೆಗಳನ್ನು ಕೊಟ್ವಿ, ರಕ್ತದಾನ ಮಾಡಿದ್ವಿ.
ಹ್ಮ್ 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 ಹ್ಮ್
ಹಾಗೆ ಅನೇಕ ಸಾಮಾಜಿಕ ಬ್ಯಾಗ್ಗಳನ್ನು ಕೊಟ್ವಿ. ಮಕ್ ಈ ಸರ್ಕಾರಿ ಶಾಲೆ ಮಕ್ಕಳಿಗೆ ಕಲೀಲಿಕ್ಕೆ ಅವಶ್ಯಕತೆ ಏನಿದೆ ಅದನ್ನು ಜಾಸ್ತಿ ಒತ್ತು ಕೊಟ್ಟು ಮಾಡಿದ್ವಿ.
ಓಕೆ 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 ಓಕೆ
ಧಾರ್ಮಿಕವಾಗಿ ಅನೇಕ ನಿಮಗೆ ದುರ್ಗಾ ದೀಪ ನಮಸ್ಕಾರ ಮಾಡಿ ಒಂದಿಷ್ಟು ಮಾತೆಯರ ಮುಖಾಂತರ ಪುರ ಮೆರವಣಿಗೆ ಬಂದು ಅವರಿಂದ ಪೂಜೆ ಮಾಡಿಸ್ವಿ.
ಕಾರ್ಯಕ್ರಮಗಳು. ಹ್ಮ್ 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 ಕರೆಕ್ಟ್.
ಸಾಂಸ್ಕೃತಿಕ ವೈಭವಗಳನ್ನು ವಿಶೇಷವಾಗಿ ಮಾಡಿದ್ವಿ.
ಹ್ಮ್
ಗ್ರಾಮೀಣ ಕಲೆಗಳ ಬಗ್ಗೆ, ಆಮೇಲೆ ಗ್ರಾಮೀಣ ಸಾಂಸ್ಕೃತಿಕ ಕಲೆಗಳ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಅದನ್ನು ಉಳಿಸುವಂಥ ಪ್ರಯತ್ನಗಳನ್ನು ನಾವು ಸರ್ತಿ ಮಾಡಿದ್ವಿ.
ಹ್ಮ್ ಹ್ಮ್ ಈ ವರ್ಷ ಈ ವರ್ಷ ಯಾವ ಡೇಟಿಗೆ?
ಈ ವರ್ಷ ನಮಗೆ ಹೋದ ವರ್ಷದ ಅನುಭವಗಳು ಏನು, ಇನ್ನು ಏನು ಮಾಡಬೇಕಾಗಿತ್ತು, ನಾವು ಜನರಿಗೆ ಅತಿ ಮುಖ್ಯವಾದ್ದೇನು, ಯಾವುದನ್ನು ಕೊಟ್ಟರೆ ಜನರಿಗೆ ಅನುಕೂಲ ಆಗ್ತದೆ, ಯಾವ ವಿಚಾರಗಳನ್ನು ಜಾಸ್ತಿ ಒತ್ತು ಕೊಟ್ಟು ಇವತ್ತು ನಾವು ಉಳಿಸ್ಬೇಕಾಗಿದೆ, ಯುವ ಪೀಳಿಗೆಗೆ ಏನು ನಾವು ತೋರಿಸ್ಕೊಟ್ರೆ ಅವು ಯುವ ಪೀಳಿಗೆ ಮುಂದಿನ ದಿನಗಳಲ್ಲಿ ಸತ್ಪ್ರಜೆ ಅಥವಾ ಸಾಮಾಜಿಕ ಅವರಿಂದ ಏನೋ ಕೊಡಿಸ್ಬೋದು ನಾವು ಅನ್ನೋದೆಲ್ಲ ತಿಳ್ಕೊಂಡು ಇವತ್ತು ಬಹಳ ವಿಶೇಷವಾಗಿ ಇಟ್ಟಿದ್ವಿ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ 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 ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ನಿಮಗೆ ಮೊನ್ನೆ ಎಂಟನೇ ತಾರೀಕು ನವೆಂಬರು ವಿಜಯನಗರ ಬಂಟರ ಭವನದಲ್ಲಿ ಒಂದು ಪೋಸ್ಟರ್ ಅನಾವರಣ ಕಾರ್ಯಕ್ರಮ ಮಾಡಿದ್ವಿ.
ಓಕೆ
ಆ ದಿವಸ ನಾವು ನಿಮಗೆ ರಂಗಪೂಜೆ, ಕುಣಿತ ಭಜನೆ, ಕರಾವಳಿಯ ಶೈಲಿಯನ್ನು ಕುಣಿತ ಭಜನೆಗಳನ್ನೆಲ್ಲ ಮಾಡಿ ಹಾಗೆ ಜನರಿಗೆ ಅರಿವು ಮೂಡಿಸುವಂಥ ಕೆಲವೊಂದು ಬೀದಿ ನಾಟಕಗಳನ್ನು, ವಿಚಾರಗಳನ್ನು ತಿಳಿಸುವ ಮುಖಾಂತರ ಆ ದಿವಸ ಚಾಲನೆ ಕೊಟ್ವಿ.
ಓಕೆ ಹ್ಮ್ ಓಕೆ, ಅಂದರೆ ಕರಾವಳಿಯ ಒಂದು ಕುಣಿತ ಭಜನೆ. ಹ್ಮ್ ಹ್ಮ್ ಓಕೆ ಓಕೆ
ಅನ್ನ ಸಂತರ್ಪಣೆ ಮುಖಾಂತರ ಎಲ್ಲ ಒಟ್ಟಿಗೆ ಒಂದು ಒಂದಿಷ್ಟು ನಮ್ಮ ಅಭಯ ಸೇವಾ ಫೌಂಡೇಶನ್ ತಂಡ ಮತ್ತು ಒಂದಿಷ್ಟು ಹಿರಿಯರ ಆಶೀರ್ವಾದ ತಗೊಂಡು ಪೋಸ್ಟರ್ನ ಚಾಲನೆ ಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್
ಇವಾಗ ಒಂದು ತಿಂಗಳು ಇವಾಗಲೇ ಚ ಸ್ಟಾರ್ಟ್ ಆಗಿದೆ. ನಾವು ರಾಜಾಜಿನಗರ ಸುತ್ತಮುತ್ತ ಸರ್ಕಾರಿ ಶಾಲೆಗಳಿಗೆ ಭೇಟಿ ಕೊಟ್ಟು ಆ ಮಕ್ಕಳ ಅವಶ್ಯಕತೆ ಕನ್ನಡಕ ಕೊಡುವಂಥದ್ದು ಮುಖ್ಯ.
ಹ್ಮ್ ಹೌದು ಹೌದು.
ಅದಾದಮೇಲೆ ಮತ್ತೆ ಬೇರೆ ಬೇರೆ ಅವಶ್ಯಕತೆಗಳು ಏನಿದೆ, ಅಂಧಮುಕ್ತ ಆಂದೋಲನವನ್ನು ಹಮ್ಮಿಕೊಂಡಿದ್ದೀವಿ.
ಹ್ಮ್ ಹ್ಮ್ ಅಂದರೆ ಒಟ್ಟಾರೆ ಇಡೀ ರಾಜಾಜಿನಗರದಲ್ಲಿ.
ರಾಜ್ ರಾಜಾಜಿನಲ್ಲಿ ಮುಖ್ಯವಾಗಿ ಪ್ರಾಮುಖ್ಯತೆ, ಅದ್ರ ಜೊತೆಲಿ ಯಾರೇ ಬರಲಿ ನಮ್ಮ ಹತ್ರ ಅಂಧಮುಕ್ತ ಆಂದೋಲನ, ಯಾರು ದುಡಿಯುವ ಕೈಗಳಿಗೆ, ಸೇವೆ ಮಾಡುವಂಥ ಕೈಗಳಿಗೆ ದೃಷ್ಟಿಹೀನರಾಗಿ ಅವರು
ಹ್ಮ್ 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 ಓಕೆ ಹ್ಮ್ ಹ್ಮ್ ಹ್ಮ್
ತೊಂದರೆ ಹಾಂ ಹಿನ್ನಡೆ ಅನುಭವಿಸಬಾರ್ದು ಅನ್ನೋ ಉದ್ದೇಶದಿಂದ ಅಂಧಮುಕ್ತ ಆಂದೋಲನ ಮಾಡ್ತಾ ಇದ್ದೀವಿ.
ಹಿನ್ನಡೆಯನ್ನು ಅನುಭವಿಸಬಾರ್ದು ಅಂತ.
ಇವಾಗಲೇ ಸರ್ಕಾರಿ ಶಾಲೆ
ಯಾವ ಡೇ ಯಾವ ಡೇಟಿಗೆ ಸರ್ ಅದು?
ಇವಾಗಲೇ ನಾವು ಸರ್ಕಾರಿ ಶಾಲೆಗಳಿಗೆ ಭೇಟಿ ಕೊಟ್ಟು ಕಾರ್ಯಕ್ರಮಗಳ ಚಾಲನೆ ಆಗಿದೆ.
ಓಕೆ ಓಕೆ ಓಕೆ
ಅದನ್ನು ಆ ಶಾಲೆ ಮಕ್ಕಳಿಗೆ ಅಂದ ಏನು ಕನ್ನಡಕ ಕೊಡುವಂಥದ್ದು ಹಾಗೂ ನಿಮಗೆ ಹೌದು ಹೌದು ಅದ್ರ ಜೊತೆಲಿ ಬೇರೆ ನಿಮಗೆ ಸನ್ ಗ್ಲಾಸ್ ಬರ್ತದಲ್ಲ ಅದನ್ನು ಕೊಡ್ತಾ ಇದ್ದೀವಿ.
ಹ್ಞೂ ಸಂಪರ್ಕಗಳಾಗ್ತಾ ಇದೆ ಈಗ. ಓಕೆ, ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ ಹ್ಞೂ
ಹಾಗೆ ಮನೆ ಮನೆಗೆ ಭೇಟಿ ಕೊಟ್ಟು ಆ ಮನೆಯಲ್ಲಿ ಹಿರಿಯರಿರ್ತಾರೆ ಅಂಥವ್ರಿಗೆ ಕಣ್ಣುಗಳನ್ನು ಪ್ರಾಥಮಿಕವಾಗಿ ಟೆಸ್ಟ್ ಮಾಡಿ ಅವಶ್ಯಕತೆ ಇದ್ದ ಪಕ್ಷದಲ್ಲಿ ಹೆಚ್ಚಿನ ಪರೀಕ್ಷೆಗೆ ನಮ್ಮ ಕ್ಯಾಂಪ್ ಕರೆದು ಅವತ್ತು ಕನ್ನಡಕ ಕೊಡುವಂಥದ್ದು.
ಓಕೆ ಹ್ಞೂ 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 ಓಕೆ ಓಕೆ
ಅವರೇನಾದರೂ ಡಾಕ್ಟ್ರದ ಚೀಟಿಗಳಿದ್ರೆ ಅದನ್ನು ತಗೊಂಡು ಬಂದು ನಮ್ಮ ತೋರಿಸಿದ ಪಕ್ಷದಲ್ಲಿ ಇವಾಗಲೇ ಕನ್ನಡಕ ನಾವು ಕೊಡ್ತಾ ಇದ್ದೀವಿ.
ಓಕೆ. ಹ್ಞೂ ಓಕೆ ಓಕೆ ಎಷ್ಟು ಜನ ಅಂತೇಳಿ ಅದಕ್ಕೆ ಮಿತಿ ಇದೆ?
ಬೇರೆ ಹೆಲ್ತ್ ಅವಶ್ಯಕತೆ ಏನಿದೆ ಇವಾಗಲೇ
ಎಷ್ಟು ಜನ ಆದರೂ ಬರ್ಬೋದಾ?
ಬರ್ಬೋದು. ಇವಾಗ ನಾವು ಹದಿಮೂರನೇ ತಾರೀಕು ಏನು ಇವಾಗಲೇ ರಾಜಾಜಿನಗರ ಸುತ್ತಮುತ್ತ ಪರೀಕ್ಷೆಗಳಾದಾಗ ಅದಾದಮೇಲೆ ಒಂದು ಹದಿಮೂರನೇ ತಾರೀಕು ಒಂದು ಬೀದಿ ನಾಟಕ ಹಮ್ಮಿಕೊಂಡಿದ್ದೀವಿ.
ಓಕೆ ಓಕೆ. ಹ್ಞೂ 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 ಓಕೆ
ನಿಮಗೆ ಟ್ರಾಫಿಕ್ಕಿನ ಸಮಸ್ಯೆ, ಹೆಲ್ಮೆಟ್ಟಿನ ಅವಶ್ಯಕತೆ, ಇವಾಗ ವೃದ್ಧರು ಇನ್ನೊಂದು ವಾಕಿಂಗ್ ಹೋಗ್ತಾರೆ, ಕಳ್ತನಗಳು ಅಥವಾ ಅವರ ರಕ್ಷಣೆ ಹೇಗೆ ಮಾಡ್ಕೋಬೇಕು, ಇದ್ರ ಬಗ್ಗೆ ಬೀದಿ ನಾಟಕಗಳ ಮುಖಾಂತರ.
ಓಕೆ ಓಕೆ ಓಕೆ. ಹ್ಞೂ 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 ಹೌದು ಹೌದು ಹೌದು.
ಹಾಗೆ ಡ್ರಗ್ಸು, ಇವತ್ತಿನ ಯುವ ಪೀಳಿಗೆ ಡ್ರಗ್ಸ್ಗೆ ಹೆಚ್ಚು ಮಾರು ಹೋಗ್ತಾ ಇದೆ, ಅದರಲ್ಲಿ ಹೇಗೆ ಮುಂಜಾಗ್ರತೆ ಕ್ರಮ, ಮಾದಕ ವ್ಯಸನ, ಇದನ್ನು ಹೇಗೆ ನಾವು ಅದರಿಂದ ಹೊರಗೆ ಹೊರಗೆ ತರಬೇಕು ಮತ್ತು ಅದನ್ನು ಪೀಡಿತರಾಗಬಾರ್ದು, ಅದರಿಂದ ಹೊರಗೆ ತರುವಂಥ ವಿಚಾರ ಬಗ್ಗೆ ಒಂದು ಬೀದಿ ನಾಟಕ ಮುಖಾಂತರ ಹದಿಮೂರನೇ ತಾರೀಕು ರಾಜಾಜಿನಗರ ಸುತ್ತಮುತ್ತ ಶುರುವಾಗಿದೆ.
ಮಾದಕ ವ್ಯಸನ. ಹ್ಞೂ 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 ಬರಬೇಕು ಅಂತ ಮಾಡೋದು. ಕರೆಕ್ಟ್ ಕರೆಕ್ಟ್. ಹದಿಮೂರನೇ ತಾರೀಕಿಂದಲೇ ಶುರುವಾಗುತ್ತೆ. ನಂತರ ಮುಖ್ಯವಾದ ಕಾರ್ಯಕ್ರಮಗಳು ಯಾವಾಗ, ಏನೇನಿರ್ತದೆ?
ಹತ್ತೊಂಬತ್ತನೇ ತಾರೀಕು ನಾವು ಮುಖ್ಯವಾಗಿ ಡಿಸೆಂಬರ್ ಹತ್ತೊಂಬತ್ತಕ್ಕೆ ನಾವು ಎಲ್ಲರೂ ಈ ರಾಜ್ಯ, ಈ ನೆಲ, ಈ ದೇಶ ಹಾಗೂ ಅಭಯ ಸೇವಾ ಫೌಂಡೇಶನ್ ಮುಖಾಂತರ ಒಂದಿಷ್ಟು ನಾವೆಲ್ಲ ಸೇವೆ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ ಅಂತ ಹೇಳಿ ಒಂದು ಕಂಕಣ ಕಟ್ಟುವಂಥ ಕಾರ್ಯಕ್ರಮ.
ಡಿಸೆಂಬರ್ ಹ್ಞೂ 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 ಓಕೆ ಓಕೆ
ಒಂದು ಸಾವಿರಾರು ಯುವಕರು ಅವರಿಗೆ ಸಮಾಜ ಸೇವೆ ಪ್ರೇರಣೆ ಕೊಡುವಂಥದ್ದು, ಹಿರಿಯರು ಹಾಗೂ ಸ್ವಾಮೀಜಿಗಳಿಂದ ಆಶೀರ್ವಚನ ಮಾಡಿಸಿ ಆ ಸಮಾಜ ಸೇವೆಗೆ ಒಂದಿಷ್ಟು ಹೊಸ ಯುವಕರನ್ನ ಅವರಿಗೆ ತಂದು ಅಲ್ಲಿಂದ ಅವ್ರನ್ನ ಚಾಲನೆ ಕೊಡುವಂಥ ಸೇವೆ, ಯಜ್ಞಕ್ಕೆ ಚಾಲನೆ ಕೊಡುವಂಥದ್ದು ಹತ್ತೊಂಬತ್ತನೇ ತಾರೀಕು ಇರ್ತದೆ.
ಓಕೆ. ಹ್ಞೂ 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 ಒಂದು ಸೇವೆಯ ಯಜ್ಞಕ್ಕೆ. ಹ್ಞೂ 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 ಓಕೆ.
ನಿಮಗೆ ಇಪ್ಪತ್ತನೇ ತಾರೀಕು ನಮ್ಮದು ಒಂದು ಎರಡು ಗಂಟೆಗೆ ಪ್ರಾರಂಭ ಆಗ್ತದೆ ರಾಜಾಜಿನಗರ ಮೈದಾನದಲ್ಲಿ.
ಹ್ಞೂ ಓಕೆ.
ನಾವು ಆ ದಿವಸ ಮುಖ್ಯವಾಗಿ ಧಾರ್ಮಿಕವಾಗಿ ಹೆಚ್ಚು ಒತ್ತು ಕೊಟ್ಟು ಅದ್ರ ಜೊತೆಯಲ್ಲಿ ಸರ್ಕಾರಿ ಸ್ಕೀಮ್ಗಳನ್ನು ಇಂಟ್ರೊಡ್ಯೂಸ್ ಮಾಡುವಂಥದ್ದು, ಅವರಿಗೆ ಜನರಿಗೆ ತಲುಪಿಸುವಂಥ ಕೆಲಸ.
ಹ್ಞೂ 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 ಹ್ಞೂ
ಆಸ್ಪತ್ರೆಗಳು, ಕೆಲವೊಂದು ಆಸ್ಪತ್ರೆಗಳು ಭಾಗವಹಿಸ್ತವೆ.
ಹ್ಞೂ ಹ್ಞೂ
ಹೆಚ್ಚಿಗೆ ಎರಡೂವರೆ ಸಾವಿರಕ್ಕೂ ಮೇಲ್ಪಟ್ಟು ಮಾತೆಯರಿಗೆ ಅರಿಶಿನ ಕುಂಕುಮ, ನಿಮಗೆ ಅರಿಶಿನ ಕುಂಕುಮ ಕೊಟ್ಟು ಅವ್ರ ಮುಖಾಂತರ ಒಂಬತ್ತು ದೇವತೆಗಳನ್ನ ವೇದಿಕೆಯಲ್ಲಿ ತಾಯಿನ ಆಹ್ವಾನ ಮಾಡಿ ಮಾತೆಯರಿಂದ ಪೂಜೆ ಮಾಡಿಸುವಂಥದ್ದು, ಅವರಿಗೆ ಒಂದು ಅರಿಶಿನ ಕುಂಕುಮ ಕೊಡುವಂಥದ್ದು.
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ. ನವದುರ್ಗಾ ದೀಪ ನಮಸ್ಕಾರ
ನವದುರ್ಗ ದೀಪ ನಮಸ್ಕಾರ ನಾವು ದಿವಸ ಹಮ್ಮಿಕೊಂಡಿದ್ದೀವಿ.
ಮಾಡ್ತಾ ಇದ್ದೀರಿ. ಎಷ್ಟು ಎಷ್ಟು ಜನರ ನಿರೀಕ್ಷೆ ಇದೆ, ಎಷ್ಟು ಜನ ಮಾತೆಯರ ನಿರೀಕ್ಷೆ ಇದೆ ಅಂತ?
ನಾವೊಂದು ಎರಡೂವರೆ ಸಾವಿರ ಮಾತೆಯರಿಗೆ ಪ್ರಥಮವಾಗಿ ಅವರಿಗೆ ಅರಿಶಿನ ಕುಂಕುಮ ಕೊಡುವಂಥ ಒಂದು ಆಲೋಚನೆ.
ಆದ್ಯತೆ. ಓಕೆ ಓಕೆ. ಹೇಗೆ ಅವ್ರನ್ನ ಹೇಗೆ?
ಇನ್ನು ಹೆಚ್ಚಿನ ಜನ ಭಾಗವಹಿಸ್ಬೋದು.
ಹ್ಞೂ ಹ್ಞೂ
ನಾವು ಆ ದಿವಸ ಮೈದಾನ ವ್ಯವಸ್ಥೆಗಳು ನೋಡಿಕೊಂಡು ಮಾಡ್ತಾ ಇದ್ದೀವಿ.
ಓಕೆ ಓಕೆ.
ಹಾಗೆ ಆ ದಿವಸ ನಿಮಗೆ ಶ್ವೇತಾ ಅರೆಹೊಳೆ ಕಾಂತಾರದಲ್ಲಿ ನಟಿಸಿದಾರಲ್ಲ, ಹೌದು ಹೌದು ಹೌದು, ನಂದಗೋ ಅರೆಹೊಳೆ ಫೌಂಡೇಶನ್ ಅವ್ರದ್ದು ಒಂದು ದುರ್ಗಾ ವೈಭವ ಅಂತೇಳಿ ಒಂಬತ್ತು ದೇವತೆಗಳ ಒಂದು ವೈಭವ ಕಾರ್ಯಕ್ರಮ ಇರ್ತದೆ.
ನಟಿಸಿದ್ದಾರೆ, ಭಾಳ ಚಂದದ ಒಂದು ತಂಡ, ನಂದಗೋಕುಲ ಅರೆಹೊಳೆ ಫೌಂಡೇಶನ್. ಹ್ಞೂ ಹ್ಞೂ ಓಕೆ ಓಕೆ.
ಒಂದು ಭರತನಾಟ್ಯ ಪ್ರತಿಭೆ, ವರ್ಲ್ಡ್ ರೆಕಾರ್ಡ್ ಮಾಡಿದಂಥ ಭರತನಾಟ್ಯ ಪ್ರತಿಭೆ ಭರತನಾಟ್ಯ ಇರ್ತದೆ ವಿದುಷ ದೀಕ್ಷಾ ಅವರಿಂದ.
ಹ್ಞೂ ವಿದುಷಿ ದೀಕ್ಷಾ ಅಲ್ವಾ? Okay okay.
ಆ ಇಪ್ಪತ್ತನೇ ತಾರೀಕು ಇಷ್ಟು ಕಾರ್ಯಕ್ರಮ ಮುಗೀತದೆ.
ಆ ದಿವಸ ಏನು ಧಾರ್ಮಿಕ ಸಭೆ?
ಧಾರ್ಮಿಕ ಸಭೆ ಇರ್ತದೆ. ಆ ದಿವಸ ಆಶೀರ್ವಚನ ಕಾರ್ಯಕ್ರಮ ಇರ್ತದೆ, ಹಿರಿಯವರು ಭಾಗವಹಿಸ್ತಾರೆ, ಒಂದಿಷ್ಟು ಗಣ್ಯರು ಇರ್ತಾರೆ ವೇದಿಕೆ ಮೇಲೆ.
ಓಕೆ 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 ಓಕೆ
ಮಾತೆಯರಿಗೆ ಮುಖ್ಯವಾಗಿ ನಾವು ಭಾರತೀಯ ನಾರಿಯರನ್ನ ಭಾರತ ಮಾತೆಯನ್ನಾಗಿ ಪೂಜೆ ಮಾಡ್ತೀವೋ ಅದೇ ರೀತಿಯಲ್ಲಿ ಆ ದಿವಸ ನಾವು ಆ ಹೆಣ್ಮಕ್ಳಿಗೆ ನಮ್ಮ ಭಾರತೀಯರಿಗೆ ಹೆಚ್ಚಿಗೆ ಆದ್ಯತೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಮುಖ್ಯವಾಗಿ ಆ ದಿವಸ ಕಾರ್ಯಕ್ರಮ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ.
ಆದ್ಯತೆಯನ್ನು ಕೊಡುವಂಥದ್ದು. ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಒಂದು ವಿಶೇಷವಾದ ಆದ್ಯತೆ ಕೊಡುವಂಥದ್ದು. ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತೊಂದನೇ ತಾರೀಕು ನಿಮಗೆ ಮುಖ್ಯವಾದ ಕಾರ್ಯಕ್ರಮಗಳೆಲ್ಲವೂ ಇರ್ತದೆ ಒಂದೇ ವೇದಿಕೆ ಮೇಲೆ.
ಓಕೆ
ನಿಮಗೆ ಸರ್ಕಾರಿ ಸ್ಕೀಮ್ಗಳನ್ನು ಅವಾಗಲೇ ಹೇಳಿದಾಗ ಕಂಟಿನ್ಯೂ ಆಗ್ತದೆ.
ಓಕೆ
ಆಸ್ಪತ್ರೆಗಳು, ಹೆಚ್ಚಿನ ಆಸ್ಪತ್ರೆಗಳು ಆ ದಿವಸ ಮತ್ತೆ ಬರ್ತಾರೆ.
ಹ್ಞೂ ಹ್ಞೂ
ನಿಮಗೆ ಪವರ್ ಗ್ಲಾಸ್ ಕನ್ನಡಕ ಕೊಡುವಂಥದ್ದು ಹೆಚ್ಚು ಕಮ್ಮಿ ಎರಡು ಎರಡು ಮೂರು ಸಾವಿರಕ್ಕೆ ಮೇಲ್ಪಟ್ಟು ಕನ್ನಡಕ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ನಾರಾಯಣ ನೇತ್ರಾಲಯವರು ಬಂದು ಕಣ್ಣುಗಳನ್ನು ಎರಡು ಮೂರು ಕಡೆ ಸ್ಪೆಷಲ್ ಆಗಿ ಪರೀಕ್ಷೆ ಮಾಡ್ತಾರೆ.
ಹ್ಞೂ
ಆಯುರ್ವೇದಿಕ್ ಸಂಬಂಧಪಟ್ಟಂಥ ಪಂಡಿತರುಗಳು ಸಹ ಅವರು ಭಾಗವಹಿಸ್ತಾ ಇದ್ದಾರೆ.
ಹಾಸ್ಪಿಟಲ್ಗಳು.
ಹಾಸ್ಪಿಟ್ಲ್ಗಳು, ಆಯುರ್ವೇದಿಕ್ಗಳು, ಬೇರೆ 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 ಕ್ಷೇತ್ರದಲ್ಲಿ ನಿಮಗೆಲ್ಲ ಆರೋಗ್ಯಗಳು ಸಂಬಂಧಪಟ್ಟದ್ದು ಅಲ್ಲಿರ್ತದೆ.
ಓಕೆ ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ವೇದಿಕೆ ಮೇಲೆ, ದೊಡ್ಡ ವೇದಿಕೆ ಮೇಲೆ ಸಾಂಸ್ಕೃತಿಕ ವೈಭವ ಇರ್ತದೆ.
ಓಕೆ
ನಿಮಗೆ ಬೆಳಿಗ್ಗೆ ಏಳು ಗಂಟೆಯಿಂದ ಒಂಬತ್ತುವರೆವರೆಗೂ ಸಾಂಸ್ಕೃತಿಕ ಸ್ಪರ್ಧೆ ಇರ್ತದೆ.
ಓಕೆ ಓಕೆ
ಒಂದಿಷ್ಟು ರಾಜಾಜಿನ ಸುತ್ತಮುತ್ತ ಕಲಾ ಅಕಾಡೆಮಿಯವರಿಂದ ಸ್ಪರ್ಧೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಿಮಗೆ ಕಲಾ ವೈಭವಗಳು ನಡೀತದೆ.
ಹ್ಞೂ ಓಕೆ
ನಿಮಗೆ ಎಲ್ಲ ರೀತಿಯಲ್ಲಿ ನಿಮಗೆ ಯಾರು ನಮಗೆ ಸವಿತಕ್ಕನ ಬ್ಯಾಂಡ್ ಇರ್ಬೋದು, ಹುಲಿ ವೇಷ ಇರ್ಬೋದು, ನಿಮಗೆ ಹೋಳಿ ಕುಣಿತ ಇರ್ಬೋದು, ಸೋಮನ ಕುಣಿತ ಇರ್ಬೋದು, ಜ ಜನಪದ ಜಾತ್ರೆ ರಾಜ್ಯದ ಜಿಲ್ಲೆಯ ರಾಜ್ಯದ ಜಿಲ್ಲೆಯ ಎಲ್ಲ ಭಾಗದಿಂದ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಹ್ಞೂ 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 ಜಾನಪದ ಜಾತ್ರೆ ಇದೆ. ಹ್ಞೂ ಹ್ಞೂ ಓಕೆ. ಇದು ಇದು ಇದರಲ್ಲಿ ಅದ್ದೂರಿ ಪಂಜಿನ ಮೆರವಣಿಗೆ ಇದೆ ಸರ್, ಏನಿದ್ರು ಕಾನ್ಸೆಪ್ಟ್ ಏನಿದು?
ಬೆಳಿಗ್ಗೆ ನಾವು ಹೌದು ಹೌದು ಈಗ ಬೆಳಿಗ್ಗೆ ನಾವು ಒಂದು ಸೇವಾ ಸಂಕಲ್ಪ ಜಾಥಾ ಮಾಡ್ತೀವಿ.
ಹ್ಞೂ ಓಕೆ ಓಕೆ
ಅದು ಸಮಾಜಕ್ಕೆ ಅರಿವು ಮೂಡಿಸುವಂಥ ಜಾಥಾ.
ಓಕೆ
ಒಂದಿಷ್ಟು ಪರಿಸರ ಉಳಿಸಿ, ಅಶಕ್ತರು ಉಳಿಸಿ, ಜಾತಿಯನ್ನು ಹೊಗಳಿಸಿ, ಅನೇಕ ನಮ್ಮ ಯುವಕರು ಸ್ಲೋಗನ್ಗಳನ್ನು ಹಿಡಿದು ಪ್ಲೇ ಕಾರ್ಡ್ಗಳನ್ನು ಹಿಡ್ಕೊಂಡು ಸಮಾಜಕ್ಕೆ ಅಥವಾ ಇದೊಂದು ಒಂದು ಸಂದೇಶವನ್ನು ಸಾರುವಂಥದ್ದು.
ಓಕೆ ಹ್ಞೂ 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 ಒಂದು ಸಂದೇಶವನ್ನು ಸಾರುವಂಥದ್ದು. ಹ್ಞೂ ಹ್ಞೂ ಹ್ಞೂ
ಸಾಯಂಕಾಲ ನೀವು ಹೇಳಿದಾಗೆ ಪಂಜಿನ ಮೆರವಣಿಗೆ, ವಿಶೇಷವಾಗಿ ಕತ್ತಲೆಯಿಂದ ಬೆಳಕಿನೆಡೆಗೆ, ದೀಪ ಎಲ್ಲಿ ಬೆಳಗುತ್ತೋ ಅಲ್ಲಿ ಹೌದು ಜಾಗೃತಿಯ ಸಂಕೇತ.
ಹ್ಞೂ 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 ಕರೆಕ್ಟ್. ಹ್ಞೂ ಒಂದು ಪಂಜು ಅಂತ ಹೇಳಿದ್ರೆ ಒಂದು ಜಾಗೃತಿಯ ಸಂಕೇತ. ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ಬೆಳಕನ್ನು ಎಲ್ಲರ ಜೀವನದಲ್ಲಿಯೂ ಮುಂದಿನ ದಿನಗಳಲ್ಲಿ ಬೆಳಕಾಗಲಿ, ರಾಜಾಜಿನಗರ ಹೆಚ್ಚು ಇನ್ನೂ ವೈಭವಯುತವಾಗಿ ಮೆರೀಲಿ, ಎಲ್ಲ ಕ್ಷಾಮ ಏನು ಇನ್ನೊಂದು ಇನ್ನೊಂದು ಕ ಯಾವುದು ಬರದೇ ಇರಲಿ, ಲೋಕ ಕಲ್ಯಾಣ ಆಗಲಿ ಅಂತ ಹೇಳ್ತಾ ಪಂಜನ ಹಿಡಿಯುವ ಮುಖಾಂತರ ಎಲ್ಲ ಯುವಕರಲ್ಲಿ ಕೊಟ್ಟು ಮಾತೆಯರಿಂದ ದೀಪ ಹಾಗೂ ಕಳಶಗಳ ಮುಖಾಂತರ ಒಂದಿಷ್ಟು ಸಾಂಸ್ಕೃತಿಕ ವೈಭವದ ಮೆರವಣಿಗೆ ಮುಖಾಂತರ
ಹ್ಞೂ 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 ಒಂದು ಒಂದು ಲೋಕ ಲೋಕ ಕಲ್ಯಾಣಕ್ಕಾಗಿ. ಹ್ಞೂ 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 ಓಕೆ. ಆ ಏನು ಜನಪದ ಜಾತ್ರೆ ಅದ್ರ ಜೊತೆ ಸೇರಿದುಕೊಳ್ತದೆ.
ತಂಡಗಳು ಅಲ್ಲಿರ್ತದೆ, ಭಜನಾ ತಂಡಗಳಿರ್ತವೆ.
ಓಕೆ.
ಬಾ ಶಾಲಾ ಮಕ್ಕಳು ಅಂದರೆ ಮಕ್ಕಳುಗಳು ವಿಶೇಷವಾಗಿ ಶೋಭಾಯಾತ್ರೆ ಮಾಡ್ತೀವಿ.
ಒಂದು ಒಳ್ಳೆಯ ಒಂದು ಶೋಭಾಯಾತ್ರೆ. ಹ್ಞೂ ಹ್ಞೂ
ವಿಶೇಷವಾಗಿ ಧರ್ಮ ಮತ್ತು ಸಂಸ್ಕೃತಿ ಉಳಿಸ್ಬೇಕು, ನಮ್ಮ ಆಚಾರ ವಿಚಾರಗಳನ್ನು ಉಳಿಸ್ಕೊಂಡು ಮುಂದಿನ ಮಕ್ಕಳು ಇದನ್ನೆಲ್ಲ ಬೆಳೆಸ್ಕೊಂಡು ಹೋಗಬೇಕು.
ಹ್ಞೂ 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 ಹ್ಞೂ
ಈ ಕಲೆಗಳನ್ನು ಅವರು ಗುರುತಿಸಿ ಮುಂದೆ ಮುಂದಿನ ದಿನಗಳಲ್ಲಿ ಅವರುಗಳು ಅದನ್ನು ಬೆಳೆಸ್ಕೊಂಡು ಹೋಗೋ ಉದ್ದೇಶದಿಂದ ಅವತ್ತು ನಾವು ಪರಿಚಯಿಸ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಭಜನೆ ಮೆರವಣಿಗೆ ಮುಖಾಂತರ ದೊಡ್ಡ ಮಟ್ಟಕ್ಕೆ ರಾಜಾಜಿನಗರದಲ್ಲಿ ಒಂದು
ಹ್ಞೂ
ಒಂದು ಕಾರ್ಯಕ್ರಮ ನಡೀತದೆ, ಸಮಾರೋಪ ಇರ್ತದೆ.
ಓಕೆ
ಮುಖ್ಯವಾಗಿ ಗಣ್ಯಾತಿ ಗಣ್ಯರು ಇರ್ತಾರೆ.
ಓಕೆ
ಅನ್ನ ಸಂತರ್ಪಣಾ ಕಾರ್ಯಕ್ರಮ ಬೆಳಿಗ್ಗೆ ನಿಮಗೆ ಪ್ರಾರಂಭ ಆದರೆ ಏಳು ಗಂಟೆಗೆ ರಾತ್ರಿ ಹನ್ನೊಂದುವರೆವರೆಗೂ ತದೇಕವಾಗಿ ಯಾವ ಒಂದು ಒಂದು ಸಮಯನೂ ಮಧ್ಯದಲ್ಲಿ ನಿಲ್ಲಿಸ್ದೇನೆ ನಡೀತಾ ಇರ್ತದೆ.
ಹಾಂ ಹಾಂ ಓಕೆ ನಿಲ್ಲಿಸದೆ. ಹಾಂ ಹಾಂ
ಮೂರು ದಿವಸಗಳು ಇರ್ತದೆ.
ಓಕೆ ಸಾರ್ವಜನಿಕರಿಗೆ ಹ್ಞೂ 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 ಓಕೆ ಹ್ಞೂ
ಆ ದಿವಸ ಸಾರ್ವಜನಿಕವಾಗಿ ಇರ್ತದೆ, ಅನ್ನ ಸಂತರ್ಪಣೆಯೂ ಇರ್ತದೆ ಮತ್ತು ಅನೇಕ ಕಾರ್ಯಕ್ರಮಗಳು ನಿಮಗೆ ವಿಧ ವಿಧ ಪ್ರತ್ಯೇಕವಾಗಿ ಇಡೀ ಮೈದಾನದಲ್ಲಿ ಹಾಗೂ ಸುತ್ತಮುತ್ತಲಿ ಒಂದು ಭಾಗದಲ್ಲಿ ಸೇವೆ, ಒಂದು ಭಾಗದಲ್ಲಿ ಹಬ್ಬ, ಒಂದು ಹಬ್ಬ, ಇನ್ನೊಂದು ಕಡೆ ಸೇವೆ ಇರ್ತದೆ, ಇನ್ನೊಂದು ಕಡೆ ಸಾಂಸ್ಕೃತಿಕ ವೈಭವ ಇರ್ತದೆ.
ಕಾರ್ಯಕ್ರಮಗಳು, ಒಂದು ರೀತಿ ರಾಜಾಜಿನಗರದ ಹಬ್ಬ, ಹ್ಞೂ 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 ಓಕೆ
ಸೊ ಅನೇಕ ಸ್ವಾಮೀಜಿಗಳು ಬಂದು ಆಶೀರ್ವಚನ ಮಾಡ್ತಾ ಇರ್ತಾರೆ, ಹಿರಿಯರು ಬಂದು ನಮ್ಮ ಮಾರ್ಗದರ್ಶನ ಕೊಡ್ತಾ ಇರ್ತಾರೆ, ಗಣ್ಯಾತಿ ಗಣ್ಯರು ಬಂದು ನಮ್ಮ ಮುಂದೆ ಒಂದಿಷ್ಟು ಅವರ ಒಂದು ಜೀವನದ ಪರಿಚ ಅವರು ನಮಗೆ ಆಶೀರ್ವಚನ ತಿಳುವ ಅರಿವನ್ನು ಮೂಡಿಸ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಹಾಗೂ ಸಮಾಜದಲ್ಲಿ ಅನೇಕ ಗಣ್ಯಾತಿ ಗಣ್ಯರನ್ನು ಗುರುತಿಸಿ ಅವರಿಗೆ ಗೌರವವನ್ನು ಕೊಡುವಂಥ ಕಾರ್ಯಕ್ರಮ ಆ ದಿವಸ ಇರ್ತದೆ.
ಹ್ಞೂ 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 ಎಸ್ ಸರ್, ಒಟ್ಟಾರೆ ಈಗ ಧಾರ್ಮಿಕ ಆಯಿತು, ಸಾಂಸ್ಕೃತಿಕ ಆಯಿತು, ಶೈಕ್ಷಣಿಕ ಆಯಿತು, ಆರೋಗ್ಯ ಆಯಿತು.
ಹೌದು ಹೌದು ಹೌದು
ಈಗ ನಾವು ಸಾಂಸ್ಕೃತಿಕ ವಿಚಾರಕ್ಕೆ ಬಂದಾಗ ಏನು ಸ್ಪೆಷಲ್ ಇದೆ? ಈಗ ಡಾಕ್ಟರ್ದು ಏನು ವೈದ್ಯಕೀಯ ತಪಾಸಣೆಗಳು ಅಂತ ಹೇಳಿದ್ರಿ, ಅದರಲ್ಲಿ ಏನು ಸ್ಪೆಷಲ್ ಇದೆ?
ಹೌದು
ಯಾವ ಯಾವ ವೈದ್ಯರು ಬರ್ತಾರೆ?
ಹೌದು.
ಸಾಂಸ್ಕೃತಿಕವಾಗಿ ಭಾಳ ವಿಶೇಷವಾದಂಥ ಒಂದು ಅಟ್ರಾಕ್ಷನ್ಸ್ ಏನು ಅಂತ
ನಾವೀಗ ಕ್ಯಾಂಪು, ನಾನು ನಿಮ್ಗೆ ಆವಾಗಲೇ ಹೇಳಿದ್ದೆ, ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಭಾಳ ಅನುಭವ ಇರುತ್ತೆ ನಮಗೆ, ಭಾಳ ನೇರ ಹತ್ತಿರದ ಆಸ್ಪತ್ರೆಗಳ ಸಂಪರ್ಕ ನಮಗೆ.
ಹೇಳಿದ್ರಿ. ಹ್ಞೂ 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 ಸಂಪರ್ಕ, ಹೌದು.
ಅದರಲ್ಲಿ ವಿಶೇಷವಾಗಿ ಏನು ಕೊಡ್ಬೋದು, ಈಗ ಬಂದವರು ಸುಮ್ಮನೆ ನಾರ್ಮಲ್ ಒಂದು ಹೆಲ್ತ್ ಕ್ಯಾಂಪ್ ಅಲ್ಲ ಇದು, ಒಂದು ಒಂದು ಆಸ್ಪತ್ರೆ ಥರ ನಾವು ರೆಡಿ ಮಾಡ್ತೀವಿ.
ಹ್ಞೂ ಹ್ಞೂ ಹೌದು. ಓಕೆ ಓಕೆ E C G, heart,
ಅವ್ರಿಗೆ ಇ ಸಿ ಜಿ ಇರ್ಬೋದು, ಬೇರೆ ಬೇರೆ ಅನೇಕ ವಿಶೇಷ ಟೆಸ್ಟ್ಗಳು, ಹಾರ್ಟ್ಗೆ ಸಂಬಂಧಪಟ್ಟಿದ್ದು ಮಣಿಪಾಲದವ್ರು ಒಂದೊಂದು ಟೆಸ್ಟ್ಗೂ ಅವರಿಗೆ ಮೂರರಿಂದ ನಾಲ್ಕು ಸಾವಿರ ಅವ್ರಿಗೆ ಖರ್ಚಾಗ್ತದೆ ಅಂತ ಉಚಿತವಾಗಿ ಮಾಡ್ತಾರೆ.
ಓಕೆ ಓಕೆ ಅದೆಲ್ಲ ಉಚಿತವಾಗಿ ಆಗುತ್ತೆ ಅಲ್ಲಿ. ಈಗ ನಾವೇ ಆಸ್ಪತ್ರೆಗೆ ಹೋಗಿ ಆ ಪರಿಶೀಲನೆ ಮಾಡೋದಾದ್ರೆ ಸಾವಿರ ಗಟ್ಟಲೆ ದುಡ್ಡು ಕೊಡಬೇಕು.
ಹೌದು ಹೌದು ಹೌದು, ಸಾವಿರಾರು ಕಟ್ಟಲೆ ಖರ್ಚಾಗುವಂಥದ್ನಲ್ಲಿ ಉಚಿತವಾಗಿ ಮಾಡ್ತಾರೆ.
ಇತ್ತೀಚೆಗೆ ಹಾರ್ಟ್ ಫೇಲ್ಯೂರ್ ಆಗೋದು ಅಲ್ವಾ?
ಹೌದು ಹೌದು, ಹಾರ್ಟ್ ಫೇಲ್ಯೂರ್ ಜಾಸ್ತಿ ಆಗ್ತಾಯಿದೆ.
ಹೌದು ಹೌದು.
ಇದ್ರ ಬಗ್ಗೆ ಈಗ ಹೋದ ಸತಿನ ನಿಮ್ಗೊಂದು ಉದಾಹರಣೆ ಹೇಳ್ತೀನಿ.
ಹ್ಞೂ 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 ಹ್ಞೂ
ಅನೇಕ ಚಿಕಿತ್ಸೆಗಳನ್ನು ಹೆಚ್ಚಿನ ಚಿಕಿತ್ಸೆಗೆ ನಮಗೆ ಅವರು ಕಳಿಸಿದರು, ನೀವು ಇಮಿಡಿಯೇಟಾಗಿ ನಮ್ಮಲ್ಲಿ ಬನ್ನಿ, ಇಲ್ಲ ಬೇರೆ ಎಲ್ಲಿ ಮಾಡಿದ್ರು ಪರವಾಗಿಲ್ಲ ಮಾಡ್ಕೊಳ್ಳಿ ಅಂತ.
ಓಕೆ ಓಕೆ ಹಾಂ ಅದೊಂದು ಜೀವ ಉಳಿಸಾಗತ್ತೆ.
ಆಮೇಲೆ ನನ್ನ ಹತ್ರ ಬಂದರು, ಜೀವ ನನ್ನ ಹತ್ರ ಬಂದರು.
ಹ್ಞೂ
ನಾನು ಕೆಲವ್ರನ್ನ ಜಯದೇವ್ ಕರ್ಕೊಂಡು ಹೋದೆ, ಕೆಲವೊಂದು ನಾರಾಯಣದಲ್ಲಿ ರೆಫರ್ ಮಾಡಿದೆ.
ಹ್ಞೂ ಹ್ಞೂ ಓಕೆ
ಅವ್ರಿಗೆ ಇಮ್ಮಿಡಿಯೇಟಾಗಿ ಕರ್ಕೊಂಡು ಹೋದ್ಮೇಲೆ ಅವನು ಹೊರಗೆ ಬಿಡಲೇ ಇಲ್ಲ.
ಹ್ಞೂ ಹ್ಞೂ ಓಕೆ ಬದುಕೋದು ಕಷ್ಟ ಅಂತ.
ಇವರು ಬಿಟ್ಟರೆ ನೀವು ಒಂದು ದಿವಸ ಹೋಗೋ ಸಾಯಿ ಬದುಕೋದು ಕಷ್ಟ.
ಹ್ಞೂ
ಇಲ್ಲಿ ಟೆಸ್ಟಲ್ಲೂ ಅದನ್ನೇ ಹೇಳಿದ್ದಾರೆ, ಅವ್ರು ನಂಬಿಕೆ ಇಟ್ಟಿಲ್ಲ ಟೆಸ್ಟಲ್ಲಿ ಇದ್ದು.
ಸರಿ. ಓಕೆ
ಕೊನೆಗೆ ಪಾಪ ಕೊಳಚೆ ಪ್ರದೇಶ, ಅವ್ರ ಹತ್ರ ಏನೂ ಇಲ್ಲ.
ಹೌದು ಹೌದು ಓಕೆ ಅವರಿಗೆ
ಕೊನೆಗೆ ಅಲ್ಲಿ ಕರ್ಕೊಂಡು ಹೋದಾಗ ಇಮ್ಮಿಡಿಯೇಟಾಗಿ ಅಲ್ಲೇ ಸರ್ಜರಿ ಮಾಡಿ ಕಳಿಸಿದ್ರು.
ಓಕೆ
ಈ ಥರ ಜೀವ ಉಳೀತು ಒಂದು.
ಕರೆಕ್ಟ್.
ಹಾಗೆ ನಿಮಗೆ ಹೆಣ್ಮಕ್ಳಿಗೆ ಒಂದು ಮೂವತ್ತೈದು ವರ್ಷಕ್ಕೆ ಮೇಲ್ಪಟ್ಟು ಸ್ತನ ಕ್ಯಾನ್ಸರ್ಗಳು ಅಂತದ್ದು ಹೆಚ್ಚಾಗ್ತದೆ.
ಹ್ಞೂ ಓಕೆ ಓಕೆ
ಇದನ್ನು ಇವರು ಕೆಲಸದಲ್ಲಿ ಆಮೇಲೆ ಹೇಗೆ ಮುಂಜಾಗ್ರತೆ ಮಾಡ್ಕೋಬೇಕು ಗೊತ್ತಾಗೋದಿಲ್ಲ, ಮಾಹಿತಿ ಇರೋದಿಲ್ಲ.
ಹೌದು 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 ಅವ್ರಿಗೆ ಮಾಹಿತಿಗಳನ್ನು ಕೊಡ್ತಾರೆ,
ಕ್ಯಾನ್ಸರ್ ಅವ್ರು ನಿಮಗೆ ಫೋರ್ತ್ ಸ್ಟೇಜ್ ಬಂದಮೇಲೆ ಗೊತ್ತಾಗೋದು.
ಗೊತ್ತಾಗುತ್ತೆ. ಹೌದು.
ಇಂಥ ಟೈಮಲ್ಲಿ ಸರ್ಕಾರದ ಈಗ ನೋಡಿ ಕಿದ್ದೋ ಎಂಥದ್ದು ಒಂದು ಸ್ಕ್ಯಾನರು ಭಾಳ ಒಂದು ಬಸ್ಸೇ ಇದೆ ಅದರಲ್ಲಿ.
ಹ್ಞೂ ಓಕೆ
ನಿಮಗೆ ಒಂದು ಸತಿ ಟೆಸ್ಟ್ ಹೋದ್ರೆ ಕಂಪ್ಲೀಟ್ ಟೆಸ್ಟ್ ಮಾಡಿ ಏನೋ ಸಮಸ್ಯೆ ಇದ್ದಾಗ ಅವ್ರು ಮತ್ತೇನು ಹೇಳಲ್ಲ, ಹೆಚ್ಚಿನ ಚಿಕಿತ್ಸೆಗೆ ಬನ್ನಿ ಅಂತ ಕೊಡ್ತಾರೆ ಅಷ್ಟೇ.
ಓಕೆ ಗೊತ್ತಾಗಿ ಅವ್ರಿಗೆ ಒಂದೊಂದು ಲೈಫ್ ಸಿಕ್ಕಿದಾಗ ಆಗ್ತದೆ. ಕರೆಕ್ಟ್ ಕರೆಕ್ಟ್
ಅವರು ಎಲ್ಲಿ ನಿಮ್ಗೆ ಆ ಸಮಸ್ಯೆ ಈ ಸಮಸ್ಯೆ ನೀವು ಇಷ್ಟು ಚಿಕಿತ್ಸೆ ಮಾಡ್ಕೊಳ್ಳಿ, ಇನ್ನೊಂದು ಸತಿ ಟೆಸ್ಟ್ ಮಾಡಿ, ಈ ಥರ ಕೊಡ್ತಾರೆ ಮಣಿಪಾಲ್ದವ್ರಾಗ.
ಹೇಳಲ್ಲ. ಓಕೆ ಹ್ಞೂ ಹ್ಞೂ
ಹಾಗೆ ನಿಮಗೆ ಮುಖ್ಯವಾಗಿ ಆಯುರ್ವೇದಕ್ಕೆ ಸಂಬಂಧಪಟ್ಟಂಥ ಟಿಬೇಟಿಯನ್ಸ್ ಈ ಸತಿ ವಿಶೇಷ ಆ ತಂಡ ಬರ್ತಾ ಇದೆ.
ಹ್ಞೂ ಹ್ಞೂ ಓಕೆ ಎಲ್ಲಿಂದ ಬರ್ತಾಯಿದ್ದಾರೆ ಸರ್ ಅವರು?
ಅವರು ಆ್ಯಕ್ಚುಲಿ ಭಾಳ ವಿಶೇಷ ತಂಡ, ಯಾವುದು ಕ್ಯಾಂಪ್ಗಳಿಗೆ ಭಾಗವಹಿಸೋದು ಕಮ್ಮಿ.
ಹ್ಞೂ ಓಕೆ
ಅವರು ಆಯುರ್ವೇದಕ್ಕೆ ಮುಖ್ಯವಾಗಿ ಪ್ರಾಧಾನ್ಯತೆ.
ಈ ಲಾಮಾಸ್ ಎಲ್ಲ ಇದ್ದಾರಲ್ಲ ಅವರ ಟೀಮ್ದವರು.
ಹೌದು ಹೌದು ಹೌದು.
ಓಕೆ ಓಕೆ
ಅವರೊಂದು ಇಪ್ಪತ್ತು ಹೆಚ್ಚು ತಂಡ ಬರ್ತದೆ.
ಓಕೆ ಓಕೆ
ಅವರ ಒಂದು ಆಯುರ್ವೇದಿಕ್ ಮಾಡುವಂಥದ್ದು ಮೆಡಿಸಿನ್ಗಳನ್ನು ಫಿಫ್ಟಿ ಪರ್ಸೆಂಟಲ್ಲಿ ಕೊಡ್ತಾರೆ ಜನರಿಗೆ ಬೇಕಾದರೆ.
ಹ್ಞೂ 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 ಓಕೆ ಒಂದು ತಂಡ ಬರುತ್ತೆ.
ಮತ್ತು ವಿಶೇಷವಾದ ತಂಡ ಅದು ಅವ್ರು ಬರ್ತದೆ.
ಈಗ ಸಾಂಸ್ಕೃತಿಕ ವೈಭವದಲ್ಲಿ ಈಗ ಯಂಗ್ಸ್ಟರ್ಸನ್ನು ಅಟ್ರಾಕ್ಟ್ ಮಾಡಲಿಕ್ಕೆ ಏನಿದೆ ವಿಶೇಷವಾಗಿ ನಿಮ್ಮಲ್ಲಿ?
ಈಗ ನಿಮಗೆ ಗುರುಸು, ಬೀಟ್ ಗುರುಸ್, ಇದನ್ನು ನೀವು ನಾವು ಸಮಾರೋಪ ಆದಮೇಲೆ ಬೀಟ್ ಗುರುಸ್ ಇಟ್ಟಿದ್ದೀವಿ.
ಬಿಟ್ ಗುರುಸ್. ಹ್ಞೂ ಹ್ಞೂ ಓಕೆ ಓಕೆ
ಅದು ನಮ್ಮ ಯಂಗ್ಸ್ಟರ್ಗೆ ಒಂದು ಕೊನೆಗೆ ನಮ್ಮ ಕಾರ್ಯಕ್ರಮ ಆದಮೇಲೆ ಅವ್ರನ್ನ ಹೆಚ್ಚು ಖುಷಿ ಮಾಡುವಂಥದ್ದು.
ಓಕೆ ಉಮೇಶ್ ಶೆಟ್ಟಿ. ಹ್ಞೂ
ಆಮೇಲೆ ಸವಿತಕ್ಕನ ಬ್ಯಾಂಡ್ ಇರ್ಬೋದು, ಹಳ್ಳಿ ಬ್ಯಾಂಡು.
ಸವಿತಕ್ಕನ ಹಳ್ಳಿ ಬ್ಯಾಂಡ್. ಓಕೆ
ಹಾಗೆ ನಿಮಗೆ ಈ ಈ ಕುಡುಬ ಜನಾಂಗ ನಿಮ್ಮ ಮೂಲ ಅವ್ರದ್ದು ಹೋಳಿ ಕುಣಿತ ಅಂತ ಪಕ್ಷಿಯ ಗರಿಯನ್ನು ಹಾಕ್ಕೊಂಡು ಅವ್ರದ್ದು ಸಂಪ್ರದಾಯ, ಒಂದು ಭಕ್ತಿ, ಅದು ವಿಶೇಷ ಜನಪದ ನಶಿಸಿ ಹೋಗ್ತದೆ.
ಓಕೆ ಹೋಳಿ ಕುಣಿತ. ಹೌದು. ಹ್ಞೂ ಹ್ಞೂ ಭಾಳ ವಿಶೇಷವಾದ ಒಂದು ಜನಪದ ಆಚರಣೆ. ಹೌದು ಹೌದು ಹೌದು.
ಅದನ್ನು ಇವತ್ತು ಉಳಿಸ್ಬೇಕಂತ, ಅದು ಅವರ ಕುಣಿತ ಅಲ್ಲ, ಅದೊಂದು ಸಂಪ್ರದಾಯ, ಅದು ಆ ಕಲ್ಚರ್ ಅದು.
ಹ್ಞೂ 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 ಓಕೆ ಕಲ್ಚರ್ ಅದು. ಹ್ಞೂ ಹ್ಞೂ ಹ್ಞೂ
ವರ್ಷಕ್ಕೊಂದ್ಸತಿ ಅವರು ಒಂದು ತಿಂಗಳು ಆ ಕಲೆಗೋಸ್ಕರ ಅವರ ಸಮಯಗಳನ್ನು ಕೊಟ್ಟು ಶಾಸ್ತ್ರೋಕ್ತವಾಗಿ ಮಾಡ್ತಾರೆ.
ಕರೆಕ್ಟ್.
ಅವರನ್ನು ನಾವು ಅವ್ರು ಬರ್ತಾ ಇದ್ದಾರೆ.
ಹ್ಞೂ ಹುಲಿ ಹೆಜ್ಜೆ.
ಹುಲಿ ಹೆಜ್ಜೆ, ಕರಾವಳಿ ಭಾಗದ ಹುಲಿ ಹೆಜ್ಜೆ, ಅದು ಸಹ ಭಾಳ ವಿಶೇಷ ಅವರ, ಹೌದು, ಭಾಳ ಟೈಗರ್ ಡ್ಯಾನ್ಸ್, ಅದನ್ನು ಪ್ರದರ್ಶನ ಈ ಸರ್ತಿ ಇದೆ.
ಓಕೆ ಭಾಳ ಟ್ರೆಂಡ್ ಇದೆ ಟೈಗರ್ ಡಾನ್ಸ್. ಹ್ಞೂ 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 ಮಾಡ್ತಾ ಇದ್ದಾರೆ.
ಹಾಗೆ ಬೇರೆ ಬೇರೆ ನಿಮಗೆ ಸಂಸ್ ವಿಶೇಷವಾಗಿ ಸೋಮನ ಕುಣಿತ ಇರ್ಬೋದು, ವೀರಗಾಸೆ ಇರ್ಬೋದು.
ವಿಶೇಷಗಳಿವೆ. ಹ್ಞೂ ಅಂದರೆ ಆ ತಂಡಗಳಲ್ಲಿ ಎಲ್ಲಿಂದ ಬರ್ತಾ ಇದೆ? ಅಲ್ಲಿನ ಅವರೇ ಅಥವಾ ಇಡೀ ರಾಜ್ಯದಾದ್ಯಂತ ಇರುವವರು?
ಈಗ ಅಲ್ಲ, ರಾಜ್ಯದಲ್ಲಿ ವಿಶೇಷವಾದ ರಾಜ್ಯದ ಕೆಲವು ಭಾಗದ ತಂಡಗಳು, ಕಲಾ ಪ್ರತಿಷ್ಠಾನದ ತಂಡಗಳು, ಆಮೇಲೆ ಅವರ ಸಂಪ್ರದಾಯದ ತಂಡಗಳು.
ವಿಶೇಷವಾದ ತಂಡಗಳು. ಕರೆಕ್ಟ್ ಕರೆಕ್ಟ್ ಓಕೆ
ಈಗ ನಿಮಗೆ ಮೂಲ ಕುಡುಬ ಹೇಳಿದೆ, ಆ ಜನಾಂಗದ ಒಂದು ಸಂಪ್ರದಾಯ ಅದು.
ಹ್ಞೂ ಹ್ಞೂ ಯಾವ ಯಾವ ಪ್ರಾಕಾರದಲ್ಲಿ ಯಾರು ಸ್ಪೆಷಲ್ ಆಗಿ ಮಾಡ್ತಾರೆ ಅವ್ರನ್ನ ಕರ್ಕೊಂಡು ಮಾಡಿ.
ಅದು ಪ್ರದರ್ಶನಕ್ಕೆ ಇಟ್ಟಂಥದ್ದಲ್ಲ, ಅವರ ಒಂದು ಜೀವನ ಪದ್ಧತಿ ಅದು, ಸಂಸ್ಕೃತಿ ಅದು.
ಕರೆಕ್ಟ್ ಕರೆಕ್ಟ್ ಅದೊಂದು ಸಂಸ್ಕೃತಿ. ಓಕೆ
ಅದನ್ನು ಅವರು ಈ ಅವತ್ತು ವೇದಿಕೆ ಮೇಲೆ ಉಳಿಸೋದಕ್ಕೋಸ್ಕರ ನಾವು ತೋರಿಸ್ತಾ ಇದ್ದೀವಿ.
ಉಮೇಶ್ ಶೆಟ್ಟರೆ, ಈಗ ಪಬ್ಲಿಕ್ ಮಿರರ್ನ ವೀಕ್ಷಕರಿಗೆ ನೀವೊಂದು ಈ ಪಬ್ಲಿಕ್ ಮಿರರ್ ಮೂಲಕ ಇನ್ವೈಟ್ ಮಾಡ್ಬೇಕು, ಹೇಗೆ ಹೇಗೆ ಕರಿತೀರಿ ಅಂತ?
ಹಾಂ, ಅದ ಎಲ್ರಿಗೂ ನಮಸ್ಕಾರ.
ಹ್ಞೂ
ನಿಮಗೆಲ್ಲ ಗೊತ್ತಿದೆ, ಇಷ್ಟೊತ್ತಿನೊಳಗಡೆ ಹೆಚ್ಚಿನ ಜನರಿಗೆ ತಿಳಿದಿದೆ, ಅಭಯ ಸೇವಾ ಫೌಂಡೇಶನ್ನಿಂದ ಸೇವಾ ಸಂಕಲ್ಪ ಕಾರ್ಯಕ್ರಮ ಡಿಸೆಂಬರಲ್ಲಿ ನಡೀತಾ ಇದೆ.
ಯಾರ್ಯಾರಿಗೆ ನಿಮಗೆ ಗೊತ್ತಿದೆ, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ ಹತ್ತೊಂಬತ್ತನೇ ತಾರೀಕು ಒಂದಿಷ್ಟು ಗುರುಗಳ ಸ್ವಾಮೀಜಿಯವರ ಆಶೀರ್ವಚನ ತಗೊಂಡು ನಾವು ಕಂಕಣ ಕಟ್ಟುವಂಥ ಕಾರ್ಯಕ್ರಮ ಮತ್ತು ಪೂರ್ವ ಸಭೆ ಇರ್ತದೆ. ಹಾಗೆ ಇಪ್ಪತ್ತೊಂದನೇ ತಾರೀಕು ನಿಮ್ಗೆ ತಿಳಿದ ಮಟ್ಟಿಗೆ ನಾನು ಆವಾಗಲೇ ಹೇಳಿದ್ದೀನಿ ಒಂದಿಷ್ಟು ಕಾರ್ಯಕ್ರಮ. ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೊಂದಕ್ಕೆ ಮುಖ್ಯವಾದ ಕಾರ್ಯಕ್ರಮ ಇರ್ತದೆ ರಾಜಾಜಿನಗರ ಸುತ್ತಮುತ್ತ. ನೀವೆಲ್ಲರೂ ಬೇರೆಯವ್ರಿಗೆ ತಿಳಿಸಿ ಅವ್ರಿಗೆ ಈ ಕಾರ್ಯಕ್ರಮ ಮುಖಾಂತರ ಒಂದು ಹೆಚ್ಚು ಸದುಪಯೋಗ ಆಗಲಿ, ನಿಮ್ಮಿಂದ ಈ ಸೇವೆ ಆಗಲಿ. ಹಾಗೆ ತಾವೆಲ್ಲರೂ ಈ ಕಾರ್ಯಕ್ರಮ ಭಾಗವಹಿಸಿ ಒಂದಿಷ್ಟು ನೊಂದಂಥ ಜೀವಗಳಿಗೆ, ಒಂದಿಷ್ಟು ಆಶ್ರಯ ಪಡೆದು ಬರುವಂಥ ಜೀವಗಳಿಗೆ ತಾವು ಆಶ್ರಯದಾತರಾಗಿ ಅಭಯ ಸೇವಾ ಫೌಂಡೇಶನ್ ಮುಖಾಂತರ ನಿಮ್ಮ ಸೇವೆ, ಸೇವೆಗಿಲ್ಲಿ ನೂರು ಕರಗಳು, ನಮ್ಮ ಇದು ಟ್ಯಾಗ್ಲೈನ್ ಇದೆ, ಸೇವೆಗಿಲ್ಲಿ ನೂರು ಕರಗಳು ಅಂತ.
Tagline. ಹ್ಮ್ ಹ್ಮ್
ತಾವೆಲ್ಲ ನೂರಲ್ಲ ಲಕ್ಷ ಲಕ್ಷ ಕರಗಳಾಗಿ ಈ ಫೌಂಡೇಶನ್ ಮುಖಾಂತರ ಈ ಸಮಾಜದ ಸೇವೆಯನ್ನು ಮಾಡೋಣ. ಈ ರಾಜ್ಯದ ನಾಡು ನುಡಿ ಜಲ ವಿಚಾರ ಇರ್ಬೋದು, ನೊಂದಂಥ ಜೀವಗಳನ್ನು ಅವರಿಗೆ ಆಶ್ವಾಸನೆ ಬದುಕುವನ್ನು ಬದುಕುವ ಒಂದು ಭರವಸೆಯನ್ನು ತುಂಬಿ ನಾವು ಅವರನ್ನು ಒಟ್ಟಿಗೆ ತಗೊಂಡೋಗೋಣ ಅಂತ ಹೇಳ್ತಾ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅದ್ರ ಜೊತೆಲಿ ಬೇರೆಯವ್ರನ್ನ ಕರೆತನ್ನಿ, ಒಂದಿಷ್ಟು ಒಟ್ಟಿಗೆ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.
ಕೇಳಿದ್ರಲ್ಲ ವೀಕ್ಷಕರೇ, ಒಂದು ಬಹಳ ವಿಶೇಷವಾದಂಥ ಕಾರ್ಯಕ್ರಮದ ಆಯೋಜನೆ. ಒಂದು ಕಡೆ ಸಾಂಸ್ಕೃತಿಕ ಸಂಜೆಗಳು, ಒಂದು ಕಡೆ ಆರೋಗ್ಯ ತಪಾಸಣಾ ಶಿಬಿರಗಳು, ಬಹಳ ವಿಶೇಷವಾದಂಥ ತಪಾಸಣಾ ಶಿಬಿರಗಳು, ವಿಶಿಷ್ಟವಾದಂಥ ತಜ್ಞ ವೈದ್ಯರು ಅಲ್ಲಿ ಬರ್ತಾ ಇದ್ದಾರೆ, ಅವರ ಟೀಮ್ ಬರ್ತಾ ಇದೆ. ಅದರ ಜೊತೆಗೆ ಧಾರ್ಮಿಕವಾದಂಥ ಒಂದು ನಡಾವಳಿಗಳು, ಬಹಳ ವಿಶೇಷವಾದ ಕಾರ್ಯಕ್ರಮವನ್ನು ಅಭಯ ಸೇವಾ ಫೌಂಡೇಶನ್ ಮಾಡ್ತಾ ಇದೆ. ನೀವೆಲ್ಲರೂ ಕೂಡ ಬನ್ನಿ, ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಅದರ ಸಂಪರ್ಕ ಸಂಖ್ಯೆಯನ್ನು ಕೂಡ ನಾವಿಲ್ಲಿ ಹಾಕ್ತಾ ಇದ್ದೀವಿ. ಇಷ್ಟೊತ್ತು ನಮಗೆ ಎಲ್ಲ ಮಾಹಿತಿಗಳನ್ನು ನಮ್ಮ ಜೊತೆ ಹಂಚಿಕೊಂಡಂಥ ಎಂ ಬಿ ಉಮೇಶ್ ಶೆಟ್ಟಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಿದ್ವಿ. ತುಂಬ thank you sir.
ಹಾಗೆ Public Mirror ತಂಡದವರು ನಮ್ಮ ಜೊತೆಯಲ್ಲಿ ಸಂಪೂರ್ಣ ಸಹಕಾರನ ಈ ಸೇವಾ ಸಂಕಲ್ಪ ಜೊತೆಯಲ್ಲಿ ಸಹಕಾರ ಮಾಡ್ತಾ ಇದ್ದಾರೆ. ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು.
Thank you thank you thank you sir.
ನಿಮಗೂ ಭಗವಂತ ಒಳ್ಳೇದು ಮಾಡಲಿ.
Thank you thank you thank you thank you.
Thank you ಶೆಟ್ರೆ.